ಹಲೋ ಹಲೋ, ಏನ್ ಮಾಡ್ತಾ ಇದೀಯವ? ಅವ್ವ, ಏನ್ ಲಕತಿ ಹೇಳ ಕೂತಿದೆ? ಕುಂತಿದ್ಯವ ಕುಂತಿದ್ಯಾ. ಓದಕನವ ನಿಮ್ಮ ಅಣ್ಣ ಓದ. ಅವ್ವ, ಏನಾಯ್ತವ ಅಣ್ಣನ್ಗೆ? ಅವ್ವ, ಅಣ್ಣನ್ಗೆ ಏನಾಯ್ತವ ಏನಾಯ್ತವ? ಓದಕನವ ನನ್ನ ಮಗ ಹೊಂಟೋದ, ನನ್ನ ಮಗ ಹೊಂಟೋದ. ಸೇ ಮಾದೇವ ಕಳಿಸ್ಬಿಟ್ಟ. ಅಯ್ಯೋ ಅಣ್ಣ, ಅಣ್ಣ ಏನಾಯ್ತಡ ನಿನಗೆ? ಹೊಂಟೋದ ಅಣ್ಣ. ಅಯ್ಯೋ ಹೊಂಟೋದ ಕಣವ ನನ್ನ ಮಗ ಹೊಂಟೋದ, ನನ್ನ ಮಗ ಹೊಂಟೋದ. ಅಯ್ಯೋ ದೇವ್ರೇ, ಯಾಕಪ್ಪ ನಮ್ಮ ಅಣ್ಣನ ಇಷ್ಟು ಬಿನ್ನು ಕರ್ಕೊಬಿಟ್ಟ ನೀನು? ನಮ್ಮ ಅಣ್ಣನ ಯಾಕಪ್ಪ ದೇವ್ರೇ ಕರ್ಕೊಬಿಟ್ಟ? ಏನಾಗಿತ್ತವ? ಅಯ್ಯೋ ನಿನ್ ಬಾಯಲ್ಲಿ ಮುನ್ನಾಕ ಬೋದ ಅಂದ್ರೆ ಸತ್ತೋದ ಅಂತಲ್ಲ ಕಣ್ಣೆ ಮಗ, ಜೈಲ್ಗೆ ಹೊಂಟೋದ ಕಣ್ಣೆ. ಜೈಲ್ಗೆ? ಅಯ್ಯೋ ನೀನು ಬಾಯಲ್ಲಿ ಇಟ್ಟಾಕ ನಾನ್ ಬೆಚ್ಚಿ ಬೆರ್ಗೋದ್ನಲ್ಲವ, ಸತ್ಕಿತ್ತೋಗಿರೋದೇನೋ ಅಂತ ಹೊಂಟೋದ ಹೊಂಟೋದ ಅಂತ ಕೂತಿದ್ಯಲ್ಲ ನೀನು. ಏಯ್ ನೀನು ಸರಿಯಾದವಳಕ ತಾಕು ನೀನು. ಏಯ್ ಗಾಬ್ರಿ ಇಡ್ಸ್ಬಿಟ್ಟಲ್ಲ ಒಂದೇ ಗಳಿಗೆ ನೀನು. ಯಾಕವ ಯಾಕೆ ಜೈಲ್ಗೆ ಹೋದೆ? ಮಗ ಯಾವ ಇವಳು ಕಮಲು ಮುಂಡೆ ಯಾರೋ ಬೇರೆ ನಂಗೆ ಬೇರೆ ಹೆಂಗ್ಸೋ ನಂಗೆ ಹೇಳ್ಕೊಂಡು ಹೇಳ್ಕೊಂಡು ಫೋನ್ ಮಾಡ್ತಿದ್ಲಂತೆ ಕಂಡೆ ಅವನಿಗೆ. ಇವನು ಏನು ಮಾಡಿಲ್ಲ, ಬರೀ ಫೋನಲ್ಲಿ ಮಾತಾಡೋನೆ. ಆಮೇಲಿಂದ ಮೂವತ್ತು ಸಾವಿರ ರೂಪಾಯಿ ದುಡ್ಡ ಮನೇಲಿ ಮಡಗಿದ್ದು ತಗೊಂಡೋಗಿದ್ದ. ಹೋಗಿ ಮೂರ್ನಾಲ್ಕು ದಿವಸ ಆಗೋಗಿತ್ತು. ಇದ್ದಕ್ಕಿದ್ದಂಗೆ ಯಾವತ್ತು ಪೊಲೀಸರು ಬಂದ್ರು. ಪೊಲೀಸ್ನವ್ರು ಬಂದ್ರೆ ಗಾಬರಿ ಆಗೋಯ್ತು. ಯಾಕ ಅವಳು ಇದ್ಲು, ಮಾದೇವನು ಇದ್ದ. ನಾನು ಒಳಗಿದ್ದೆ, ಕೇಳಿಸ್ಕೊತೇ ನಾನು ಈಚೆಗೆ ಎದ್ದು ಬರ್ನಿಲ್ಲ. ನಾನು ಪೊಲೀಸ್ನವ್ರು ಗಿಲೀಸ್ನವ್ರು ಅಂದ್ರೆ ಎದಕ್ಕೆ ನನಗೆ, ನಾನು ಈಚೆಗೆ ಬರ್ನಿಲ್ಲ ಕಣವ. ಒಳಗಿದ್ನಲ್ಲ ಇಲ್ಲಿ ಹೇಳ್ತಾವ್ರೆ ಕಮ್ಲಿಗೆ ಫೋನ್ ಮಾಡ್ಬಿಟ್ಟು ಅದೇನೋ ಕಂಪ್ಯೂಟ್ರಲ್ಲಿ ನೋಡ್ರೆ ಗೊತ್ತಾದದಂತಲ್ಲವ, ಹಂಗೆ ಪತ್ತೆ ಹಚ್ಬಿಟ್ಟಿವಿ. ಸುಬ್ಬಣ್ಣ ಅನ್ನೋರು ಕಮ್ಲಿಗೆ ಮಾತಾ ಕಮ್ಲಿಗೆ ಭಾಳ ಫೋನ್ಗಳು ಹೋಗವೆ, ಅತ್ತಿಂದ ಇತ್ತಿಂದ ಫೋನ್ಗಳು ಬಂದವೆ, ಅವಳು ಜೈಲಿಂದ ತಪ್ಪಿಸ್ಕೊಂಡಿರೋದಕ್ಕೆ ಇವರೇ ಕಾರಣ ಇರ್ಬೋದು ಅಂದ್ಕೊಂಡು ಕಂಪ್ಲೇಂಟ್ ಕಂಪ್ಲೇಂಟ್ ಅದೇನೋ ಅದೆಂತನೋ ಬರ್ಕೊಂಡು ಬಂದಿದ್ರು ಕಣ್ ಮಗ. ಆಗ ಇವನು ಇತ್ತಿತ್ತಿಲ್ಲ, ಅದೆಲ್ಲ ಹೊಂಟೋಗಿ ವಾರನೇ ಆಗಿತ್ತು ಮಗ. ವಾರ ಹೆಚ್ಚು ಕಮ್ಮಿ ವಾರನೇ ಆಗಿತ್ತು, ಹೋಗಿ ಬಂದಿತ್ತಿಲ್ಲ ಇವನು. ಮನೇಲಿ ಮೂವತ್ತು ಸಾವಿರ ರೂಪಾಯಿ ದುಡ್ಡು ತಗೊಂಡೋಗಿದ್ನಲ್ಲ, ಅದಕ್ಕೆ ಇನ್ನು ಉಗಿತಾರೆ ಬಿಟ್ಟು ಬಂದಿತ್ತಿಲ್ಲ. ಇವನು ಮೊನ್ನೆ ಈಗ ನಾಲ್ಕು ದಿವಸದಲ್ಲಿ ಬಂದವ ಆಯ್ತಾ. ಬಂದವನು ನಾನು ಇನ್ನು ಪೋ ಇವನು ಮಾದೇವ ಏನಂದ, ಮತ್ತೆ ಏನಾರಿಯ ನಮ್ಮ ಅಪ್ಪ ಬಂದು ನಾನೇ ಕರ್ಕೊಬರ್ತೀನಿ ಟೇಷನ್ ತಕ್ಕೆ, ನೀವು ಬರಬೇಡಿ ಇಲ್ಲಿ ಜನಗಳು ಆಡ್ಕತಾರೆ ಅಂತ ಅಂದ್ರು ಅಂದಲ್ಲ. ಅವರು ಪರಿಚಯದವ್ರೆ ಅಲ್ವಾ, ಅದಕ್ಕೆ ಅವ್ರೇನಂದ್ರು, ಆಯ್ತು ನೀವೇ ಕರ್ಕೊಬಂದು ಬಿಡಿ ಅಂದ್ರು ಕಣ್ಮಗ. ನಿನ್ಸು ನಿನ್ಸು ಸರಿ ಕರವ, ಇವನು ಯಾಕವ ಕಮ್ಲಿಗೆ ಫೋನ್ ಮಾಡಕ್ ಹೋಗಿದ್ದ ಇವನು? ಯಾಕೆ ಫೋನ್ ಮಾಡಕ್ ಹೋಗಿದ್ದ ಅಣ್ಣ? ಅಣ್ಣನ್ಗೇನ್ ಬಂದು ಕೇಳು, ಈ ವಯಸ್ಸಲ್ಲಿ ಈ ವಯಸ್ಸಲ್ಲಿ ಇವೆಲ್ಲ ಬೇಕಾ? ಅಲ್ಲ ಕರವ, ಕಲಿಬಾರ್ದೆ ಕಲ್ತಾರವ ಈ ತರವೇ, ಮನ್ಸ ಕಲಿಬೇಕು, ದುರ್ಬುದ್ಧಿ ಇರ್ಬೇಕು ಹಂಗನ್ಕೊಂಡು ಈ ತರವೇ. ಅಯ್ಯೋ ಸರಿ ಕಂತ ಹಾಕು. ಈ ವಯಸ್ಸಲ್ಲಿ ಕಮ್ಲಿ ಕುಟ್ ಮಾತಾಡೋದಲ್ಲ, ಇನ್ನೊಬ್ಳು ಕುಟ್ತಾನೆ ಯಾಕೆ ಮಾತಾಡ್ಬೇಕಾಗಿತ್ತು? ಆ ಕಮ್ಲಿ ತಪ್ಪಿಸ್ಕೊಂಡಿದ್ದಾಳಂತ. ತಪ್ಪಿಸ್ಕೊಬಿಟ್ಟು ಹೋಗುವ. ಇವ್ನಿಗೆ ಫೋನ್ ಮಾಡಿ ಫೋನ್ ಮೇಲೆ ಫೋನ್ ಫೋನ್ ಮೇಲೆ ಫೋನ್ ಮಾಡಿ ಅದು ಏನೇನು ತಲೆಗೆಡ್ಸಿದ್ಲು ಅವಳು ಅಂತ ಗೊತ್ತಿಲ್ಲ ನನಗೆ ಅಂತಾನೆ.
ಮಾತಾಡಿ ದುಡ್ಡು ಕಾಸನ್ನು ಕಳ್ಕೊಂಡು ಈಗ ಈಗ ನೆನೆ ಸಂತೆಲಿ ಬಂದು ನಾನು ತೋಟದ ಮನೆ ಬಂದಿದ್ನಲ್ಲ, ಇನ್ನು ಹೊತ್ಕೊಂಡು ಕರ್ಕೊಂಡು ಕಾಲು ಹಿಡ್ಕೊಂಡು ಹೇಳ್ಬಿಟ್ಟ, ನಾನು ಏನು ತಪ್ಪು ಮಾಡಿಲ್ಲ ಕಣವ, ನಂದೇನು ತಪ್ಪಿಲ್ಲ, ಆ ಕಂಬ್ಲಿ ಅಂತ ಗೊತ್ತಿಲ್ಲ ನಾನು ಮಾತಾಡಿದ್ದಿಟ್ವೆಯಾ ಇಲ್ಲ ಅಂತ ಹೇಳಕ್ಕಿಲ್ಲ, ಮಾತಾಡ್ಬಿಟ್ಟೆ. ಈಗ ಏನು ಮಾಡೋಣವ, ನಾನು ನಿಜಕ್ಕೂ ಬದುಕಕ್ಕಿಲ್ಲ ಕಣವ ಅನ್ಕೊಂಡು ನನ್ನ ಮಗ ಹೊಸಿ ಹೇಳಿಲ್ಲ ಕಣವ. ಹತ್ನರ ಅಂದ್ಬಿಟ್ಟು ನಾಲ್ಕು ದಿವಸದಿಂದನೂ ನಾನು ಆ ಊಟ ನಾಷ್ಟ ಏನು ತಗೊಂಡು ನಾನು ಅಲ್ಲೇ ಉಣ್ತೀನಿ ಉಣ್ತೀನಿ ಅನ್ಕೊಂಡು ತುಂಬಿಸ್ಕೊಂಡು ತುಂಬಿಸ್ಕೊಂಡು ತಗೊಂಡು ಹೋಯ್ತಿದ್ದೆ, ಮನೆಯವ್ರಿಗೆ ಗೊತ್ತಿಲ್ದನೆಯ. ಅದು ಯಾವ ಥರ ಪತ್ತೆ ಮಾಡ್ಕೊಂಡ್ರು ಇವಳು ಅವಳ ರಶ್ಮಿ ಎಲ್ಲ ಅವಳೇ ಹೇಳ್ಕೊಟ್ಬಿಟ್ಟಾಳೆ. ಹಂಗೂ ಅಂದ್ಲು ನೆನೆ ಮಧ್ಯಾಹ್ನ, ಅಜ್ಜಿ ಯಾಕೆ ನೀವು ಮನೆ ಅಲ್ಲಿ ತಗೋ ಹೋಗಿ ಊಟ ಮಾಡ್ತಾ ಇದ್ದೀರಿ ಹಂಗೆ ಹಿಂಗೆ ಅಂತ ಅಂದ್ಲು. ನಾನು ಪತ್ತೆ ಮಾಡ್ಕೊಳ್ಳಿಲ್ಲ, ಹಿಂದ್ಗಡೆಯಿಂದ ಗಾರ್ಡನ್ ಕಳಿಸಿ ಅವನು ಪೊಲೀಸ್ಗೆ ಫೋನ್ ಮಾಡಿ ಈಗ ಒಳಗೆ ಹಾಕಂದವ್ರೆ.
ಸರಿಯಾಗಿ ಮಾಡೋಣಲ್ಲ, ಇನ್ನೇನ್ ಮಾಡ್ಬೇಕಾಗಿತ್ತು ನಿನ್ ಮಗನ್ಗೆ? ಇನ್ನೇನ್ ಮಾಡ್ಬೇಕಾಗಿತ್ತು? ಒಳಗೆ ಗಣಂದರಿ ಕೆಲಸ ಮಾಡಿದ್ನಿ ಅನ್ಬಿಟ್ಟು ಮತ್ತೆ ಮಂಗಳಾರತಿ ಮಾಡ್ಬೇಕಾಗಿತ್ತ? ಸರಿಯಾಗೆ ಮಾಡೋಣ ಬಿಡು ಮಾದೇವ, ಸರಿಯಾಗೆ ಮಾಡೋಣ ಕತೆ, ಇನ್ನೇನ್ ಮಾಡ್ಬೇಕಾಗಿತ್ತು? ಅಲಕನವ ಇವನು ಉದ್ದಿನ ಉದ್ದಕ್ಕೂ ಉದ್ದಿನ ಉದ್ದಕ್ಕೂ ಬರೀ ಇದೇ ಬುದ್ಧಿ ಕಲ್ತ್ಕೊಂಡು ಬರೀ ಹಿಂಗೆ ಬಂದಲ್ಲ ಇವನು. ಥೂ, ಮಾನ ಮರ್ವಾದಿ ನಾಚಿಕೆ ಅನ್ನೋದೇನಾರು ಇರ್ಬೇಕು ಅಂತ ಏನು ಇಲ್ಲ ಬಿಡು ನಿನ್ ಮಗನ್ಗೆ, ಏನು ಇಲ್ಲ ಕತೆ. ನಾಚಿಕೆ ಮಾನ ಮರ್ವಾದಿ ಅನ್ನೋದು ಏನಾದ್ರು ಇದ್ದಿದ್ರೆ ಈ ಕೆಲಸಗಳು ಮಾಡ್ಕತಿತ್ತಿಲ್ಲ ನಿನ್ ಮಗ. ಒಂಚೂರಾರ ಬುದ್ಧಿ ಬೇಡವ? ಮನ್ಸನ್ಗೆ ಕಲಿತಾರೆ ದುರ್ಬುದ್ಧಿಯ ಕಲಿತೀವಿ ಅನ್ಕೊಂಡು ಇಷ್ಟು ಮಟ್ಕು ದುರ್ಬುದ್ಧಿ ಕಲ್ತಾರವ, ಏನ್ ಗೊತ್ತಾಯ್ಕಿಲ್ಲ ಒಂಚೂರುವೆ? ಅಯ್ ಯಾಕೆ ಬೇಕಾಗಿತ್ತು ಎಲ್ಲವ ಈ ವಯಸ್ಸಲ್ಲಿ ಇವೆಲ್ಲ ಸಹವಾಸಗಳು ಬೇಕಾಗಿತ್ತಾ? ಈ ಹುಡುಗಿರ್ ಕೊಟ್ಟು ಮಾತಾಡ್ಬೇಕಾಯ್ತಾ ಅಣ್ಣ? ಹೋಗು ಅನ್ಬೋಸ್ಕ ಬರ್ಲತ್ತೆ. ನೀನೇನ್ ನೀನು ಒಳಗೆ ಸತ್ತೋಗಿರೋ ನಂಗೆ ಅಳ್ತಾ ಕೂತಿದ್ದಿ ನೀನು, ಹೋಗೋದೇನು ನೋಡೋಗು ನೀನು.
ಅಲಕನ್ ಮಗ ನೀನು ಹಂಗೆ ಅಂತ ಕೂತಿದ್ಯಲ್ನೇ, ಸಾಯಿಲ್ನೇ ಅಲ್ನೇ ನನ್ನ ಮಗ ಸಾಯಿಲ ಜೈಲಲ್ಲಿ ಸಾಯಿಲವ ಹೇಳ್ತಾ ಇದೆಯಲ್ಲ. ಅವಳಿಗೂ ಅಪ್ಪನ ಮನ್ಗೆ ಹೋಗಿ ಮೂರ್ನಾಲ್ಕು ದಿವಸ ಆಗಿತ್ತು. ಇದೇ ಒಂದು ನೆವೆ ಅಲ್ವಾ ಸುತ್ತ ಕೂರೂರ, ಅಪ್ಪನ ಮನ್ಗೆ ಹೋಗಿದ್ಲು. ಹೋದ್ರೆ ನಾನು ಕೈಲಿ ಬಾಯ್ಲಿ ಅಂತ ಮಾತಾಡಿ ಕಳ್ಸಿದ್ಲು ಕಣೆ ಮಗ ನನ್ನ. ಬಾ ಹೋಗಿ ಬಿಡ್ಸ್ಕೊ ಬರೋದ ಅಂದ್ರೆ ಕೈಲಿ ಬಾಯ್ಲಿ ಅಂತ ಬೇಕಾದಂಗೆ ಬೋದಿ ಆಡಿ ಕಳ್ಸಿದ್ಲು ಗೊತ್ತಾ. ಯಾವ್ಯಾವ ಥರದಲ್ಲಿ ಮಾತಾಡೋಳೆ ನಿಮ್ಮ ಅತ್ತಿಗೆ ಅನ್ಬಿಟ್ಟು, ಹೆಂಗ್ ಹೆಂಗ್ ಮಾತಾಡೋಳೆ ಅನ್ಬಿಟ್ಟು ಅವನ್ನ ಬುಡ್ಸಕ್ ಹಾಕಿಲ್ಲ ಅನ್ಕೊಬಿಟ್ಟವಳೆ. ಕರ್ಕ ಬೈಲಿ ನಿನ್ ಗಂಡನ ಹತ್ತು ಲಕ್ಷ ಖರ್ಚಾಲಿ ನನ್ನ ಮಗನ ನಾನು ಬುಡ್ಸ್ಕೊ ಬರೋದು ನನ್ನ ದಿಟ್ವೆಯ ಹತ್ತು ಲಕ್ಷ ಖರ್ಚಾಲಿ. ಅದು ಯಾವ ಲಾಯರ್ ಹಿಡಿಬೇಕು ಹಿಡಿಲಿ, ಅದೇನು ಖರ್ಚು ಮಾಡ್ಬೇಕು ಮಾಡ್ಲಿ, ನನ್ನ ಮಗನಿಗಿಂತ ಹೆಚ್ಚಲ್ಲ. ನನ್ನ ಮಗನ ಕರ್ಕ ಬರ್ನೇ ಬೇಕು ಕಣೆ ಮಗ, ಕರ್ಕ ಬಣ್ಣ ನಿನ್ ಗಂಡನ.
ಹೋಗು ಕತೆ, ಏನ್ ಗಾನಂದರಿ ಕೆಲಸ ಮಾಡಲ್ಲ ನಿನ್ ಮಗ, ಕರ್ಕ ಬರಕ್ ಬೇರೆ ಬರ್ತಾರೆ ಕತೆ. ನಾನು ಅವ್ರಿಗಂಗ ಅನ್ಗಿನ್ಬಿಟ್ಟಿ ಅಂತ ತೊಡಗಲಾಗಿರಕ್ಕೆ ಅವತ್ತು ಬಂದು ಮೂವತ್ತು ರೂಪಾಯಿ ದುಡ್ಡ ಇಲ್ಲಿ ಇಸ್ಕೊಂಡು ಹೋಗೋರೆ ಕಣವ.
ಏನು ಹೇಳ್ತಾ ಇದೀನಿ ಮಗ?
ಹ್ಞೂ, ಅವತ್ತು ಬಂದ್ಬಿಟ್ಟು ಅರ್ಜೆಂಟ್ ಅದು ಯಾತ್ಕೋ ದುಡ್ಡು ಬೇಕು ಓಟು ಸಾಮಾನ್ ತರಕ್ಕೆ ಅಂದ್ಬಿಟ್ಟು ಇಸ್ಕೋಬೋದು ಅವತ್ತು.
ಆವಾಗ
ಈಗ ಒಂದು ಐದು ದಿವಸದಲ್ಲಿ ಬಂದ್ಬಿಟ್ಟು ಇಸ್ಕೋಬೋದ ಕಣವ. ಯಾಕೆ ಮನೆಗೆ ಹಂಗಾರೆ ಇಷ್ಟೆಲ್ಲ ಮಾಡ್ಕೊಂಡಿದ್ದಾನ? ನಾನು ಅನ್ಕೊಂಡೆ ಬಟ್ಟೆಗಳು ಆ ಬಟ್ಟೆ ಕೊಳೆ ಆಗಿರಾಗ್ಲೇ ಇದೇನ ನೀರು ಇಟ್ಕೊಂಡಿಲ್ವಾ, ಇಷ್ಟೊಂದು ಬಟ್ಟೆ ಕೊಳೆ ಆಗವಲ್ಲ ಅನ್ಕೊಂಡೆ. ಹಂಗಂದಿದ್ಕೆ ಹೊಲ್ತವಿಂದ ಹಿಂಗೆ ಬಂದೆ ಕಣವ. ಅದೇ ಮೆಣಸಿಗೆ ಸೊಸೆ ಕಣ ಅದೇನೋ ನೆಡ್ಸ್ತಾ ಇದೆ ಅಂತ ಅಂದ. ಸುಳ್ಳು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ನಾನು ನೋಡ್ರೆ ಮುಂದಿನ ವಾರ ನಮ್ಮ ಭಾವನ ಮಗಳದು ಮದುವೆ ಅದೇ, ನಾನು ಅಣ್ಣ ಇದು ವಾಲೆ ವಾಲೆ ಮಾಡ್ಬಿಟ್ಟು ಕೊಟ್ಟೆ ಕಣ, ಜುಮ್ಕಿ ವಾಲೆ ಜುಮ್ಕಿಯ ಹದಿನೈದು ಸಾವಿರ ರೂಪಾಯಿ ದುಡ್ಡು ಅವ್ರ ಕೈಲೇ ವಾಲೆ ಕೊಟ್ಟು ಕಳಿಸ್ತೆ. ಮಡ್ಬಿಟ್ಟು ಬಂದು ದುಡ್ಡು ಕೊಟ್ರು. ಎಮರ್ಜೆನ್ಸಿ ಬೇಕೇ ಬೇಕು ಅನ್ನಾರ ಅಂದ್ಬಿಟ್ಟು ಹಂಗೆ ಸುಳ್ಕೊಳ್ತಾರ ಮನ್ಸ. ಆಯ್ತು ಅದಕ್ಕನ ಅದೇ ಸುಳ್ಳು ಹೇಳ್ಬಿಟ್ಟು ಇಸ್ಕೊಂಡು ಹೋಗ್ಬೇಕನ್ನೋದು ಎಲ್ಲಿತ್ತು ಮೂವತ್ತು ಸಾವಿರ ರೂಪಾಯಿ ದುಡ್ಡೆ.
ಅಯ್ಯೋ ತೊಡಗಲಕ್ಕಂತ ಹೋಗು, ನಿಂತ ಹೂ ಬಂದು ಇಸ್ಕೊಂಡಿದ್ದಾನೆ ಮೂವತ್ತು ಸಾವಿರ ರೂಪಾಯಿ. ಅಲಕಂಡ್ ಮಗ ಅದು ಏನು ಮಾಡ್ಕೊಂಡ ಇಲ್ಲಿ ಮೂವತ್ತು ನಿಮ್ಮ ಮನೆ ಇಲ್ಲಿ ಇಪ್ಪತ್ತು ಆ ಕಡೆ ಮೂವತ್ತು ಕತ್ಕೊಂಡು ನನ್ನ ಮನೇಲಿ. ಹ್ಞೂ ನಿಮ್ಮ ಮನೆ ಮೂವತ್ತ. ಏನು ಮಾಡೋದು ಮಗ, ಏನು ಮಾಡೋದು? ಈ ಮುಂಡೆ ಮಗನಿಂದ ನಂಗೆ ನೆಮ್ಮದಿ ಇಲ್ಲ ಬಿಡು ಮಗ. ಅಲ್ಲ ಏನು ಮಾಡೋದು, ಹೋಗಾಗ ಮಗ ಹೊಸಿ ಎತ್ಕೊ ಹೋಗ್ಲಿಲ್ಲ ಕಣೇ. ನನಗೆ ಯಾಕೋ ಮನ್ಸು ತಡಿತಾ ಇದೆ. ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು? ಏನಾರೇ ಹಿಂಗೆ ಆಗೋಯ್ತಲ್ಲ ಅಂತ ಮನೆ ತಾಳಕ್ಕಾಗ್ದನಿಯ. ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದವ? ನನಗೆ ಅದೇ ಒಂದು ಯತ್ನೆ ಆಯ್ತಾ ಕುಂತದೆ ಕಣ್ ಮಗ. ನಾನು ಬದುಕಕ್ಕಿಲ್ಲ ಕಣವ, ನಾನು ಪೊಲೀಸ್ನಲ್ಲೇನೋ ಎಳ್ಕೊಂಡು ನಾನಂತೂ ಬದುಕಕ್ಕಿಲ್ಲ ಅನ್ಕೊಂಡು ಆಚೆ ಮುಂಚೆಗೆ ಗುಳು ಅಂತ ಅನ್ಕೊಂಡು ಮಗ. ನನಗೆ ಕಳ್ಳ ಕಿತ್ಕೊಳಂಗಾಯ್ತಿತ್ತು. ಈಗ ಏನು ಮಾಡೋದು ಅಂತ ಅದೇ ಒಂದು ಗೊತ್ತಾಗ್ದಾನೆ ಮಾಡ್ದೆ ಕಣ್ ಮಗ. ಈಗ ನಿನ್ ಗಂಡ ಇದಕ್ಕೆ ಕೋಪ ಮಾಡ್ಕೊಂಡಿದ್ದದೆ ಹೆಂಗೋ ಜುಮ್ಕಿ ಕೊಟ್ಟಿರೋದಕ್ಕೆ.
ಸುಳ್ಳು ಹೇಳೋನೆ ಅಂದ್ರೆ ಏನು ಕೋಪ ಮಾಡ್ಕೊಳ್ದ ನೀನು? ಕೂಸಿ ಪಟ್ಟಾರ ಹೇಳ್ತಾ ಇದೆಯಲ್ಲ ನೀನು. ಓಸಿ ಕೋಪ ಮಾಡ್ಕೊಂಡಾರ, ಓಸಿ ಬೇಜಾರು ಮಾಡ್ಕೊಂಡಾರ, ಹಿಂಗ್ ಸುಳ್ಳು ಹೇಳ್ಬಿಟ್ಟು ಇಸ್ಕೊ ಹೋದ್ರಲ್ಲ ಅಂದ್ಬಿಟ್ಟು. ಅಲ್ಲ ಹಿಂಗ ಬುದ್ಧಿ ಕಲಿಯೋದಿವ್ನು ಯಾವ ತರ ಬುದ್ಧಿ ಕಲ್ತಾನ ನೋಡು. ಥೂ, ಅಣ್ಣಂಗೆ ಒಂಚೂರು ಬುದ್ಧಿ ಇರಕತ್ ಬಿಡು. ಈ ವಯಸ್ಸಲ್ಲಿ ಯಾವ ಹುಡುಗಿರ್ ಕುಟ್ ಮಾತಾಡ್ಬೇಕಾಗಿತ್ತು ಇವನು? ಕಲ್ತಿರೋ ಚೆಂಗ್ಳು ಬುದ್ಧಿ ಏನೇ ಆದ್ರೂ ಬಿಡಕ್ಕಿಲ್ಲಲ್ಲ ಇವು. ಥೂ ಅಯ್ಯಪ್ಪ ಭಗವಂತ, ಏನ್ ಎಷ್ಟು ಅಂತ ಹೇಳೋದವ ಇವ್ರಿಗೆ, ಎಷ್ಟು ಅಂತ ಹೇಳೋದು? ಹೇಳಿ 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 ಸಾಕಾಯ್ತದೆ ಕತ್ತು ಹೋಗು. ಇವುಗಳು ಕೂಡ ಆಡಕ್ಕಾಯ್ಕಿಲ್ಲ ಕಣ.
ಅಯ್ಯೋ ಕಾಡಕಂತ ಹೋಗ್ ಮಗ, ಏನು ಮಾಡೋದು? ಅದೇನಾದನೋ ಅದೇನು ಕೇಳಾದನೋ ಅಂತ ನನಗೆ ಅದು ಬೇರೆ ಯತ್ನೆ ಆಗ್ಬಿಟ್ಟದೆ ಕಣ್ ಮಗ. ಅವ್ವ ನಿನಗೆ ಮೂವತ್ತು ಸಾವಿರ ದುಡ್ಡು ನಾನು ತಿನ್ಕೊಳಕ್ಕಿಲ್ಲ ಕೊಡ್ತೀನಿ ನಾನು ನನ್ನ ಕಡೆದೆ. ಒಂಚೂರು ನಿನ್ ಗಂಡ ಬತ್ತೆಯ ಒಂಚೂರು ಫೋನ್ ಮಾಡಿಸ್ಲಾ ನೋಡದೆ. ಅದು ಅದು ಎಷ್ಟಾರೆ ಖರ್ಚಲ್ಲಿ ಯಾರ್ಗಾರಿ ಮುಂಡೆ ಮಗನ ಕರ್ಕ ಬಂದ್ಬಿಡೋದತ್ತಾಗೆ. ಯಾವ್ದಿದ್ದು ಏನು ಪ್ರಯತ್ನವ? ಈಗ ದುಡ್ಡು ಅದನ್ನ ಮುಡ್ಬಿಟ್ಟು ಹೋಗ್ತಾರೆ ನನ್ನ ಮಗ ಉಣ್ಣಕ್ಕೆ ನನ್ನ ಮಗಿಲ್ಲ ಅಂದಮೇಲೆ ಅವ್ರಿಗೆಲ್ಲ ತಿನ್ಸಿ ಯಾವ್ದು ಪ್ರಯತ್ನಕ್ಕೆ ಬಂದದು? ತಿಂದಿರ್ತಾನೆ ನೆನ್ಕೊಂಡಾರ? ಎಷ್ಟು ತಿಂದಿರ್ತಾನೆ ಕೊಟ್ಲು ನಮ್ಮ ಅತ್ತೆ ಅಂತ ನೆನ್ಸ್ಕೊಳಕ್ಕೆ ಅವಳು ನೆನ್ಕೊಳಕಿಲ್ಲ, ಅವು ನೆನ್ಕೊಳಕಿಲ್ಲ. ನನ್ನ ಮಗನೇ ಇಲ್ದೋದ್ಮೇಲೆ ಆ ದುಡ್ಡು ಕಟ್ಕೊಂಡು ಏನು ಹತ್ತು ಲಕ್ಷ ಖರ್ಚಾರಿ ನನ್ನ ಮಗನಿಗೋಸ್ಕರ. ಹೆಂಗಾರ ಮಾಡಿ ಅವನ್ನ ಬಿಡ್ಸ್ಕೊ ಬಂದ್ಬಿಡ್ಬೇಕು. ನಿನ್ ಗಂಡ ಬತ್ತೆ ಒಂಚೂರು ಫೋನ್ ಮಾಡ್ಸು.
ಮಡ್ಗು ಮಡ್ಗು ಫೋನೆ ಮುಖತ್ ಫೋನ್ ಮಾಡ್ತಾರೆ ಕತೆ ಫೋನೆ. ಅವನ್ ವಿಷಯವ ನನ್ ಕುಟ್ಟ ಎತ್ನೆ ಬಿಡ ನೀನು. ಹದ್ನಾರು ಸುಳ್ಗಾರನ ಹೆಸ್ರ ಹದ್ನಾರು ಸುಳ್ಳು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಅದೇನ್ ತಟ್ಕುಲ್ತನ ಕಲ್ತಿದಾನ ಕಣೆ.
ಮಗ ನೇ ಮಗ.
ಮಡ್ಗು ಮಡ್ಗು ಸಾಕು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.